ಭಜನಾ ಸಂಸ್ಕೃತಿಯನ್ನ ಒಗ್ಗೂಡಿಸುವ, ಉಳಿಸುವ, ಬೆಳೆಸುವ ದೃಷ್ಟಿಕೋನದಿಂದ ಕಳೆದ 26 ವರ್ಷಗಳಿಂದ dharmasthala ಭಜನಾ ತರಬೇತಿ ಕಮ್ಮಟವನ್ನ ಮಾಡ್ತಾ ಇದೆ. ಈ ವರ್ಷ 27ನೇ ವರ್ಷದ ಭಜನಾ ತರಬೇತಿ ಕಮ್ಮಟ. ಇದ್ರ ಬಗ್ಗೆ ಮಾತನಾಡಕ್ಕೆ ಭಜನಾ ಕಮ್ಮಟ ಸಂಚಾಲಕ ಆಗಿರುತ್ತ ಸುಬ್ರಹ್ಮಣ್ಯ ಪ್ರಸಾದ್ ಇದ್ದಾರೆ. ಸರ್ ನಮಸ್ತೆ ಸರ್. ಈಗಾಗಲೇ ಅನೇಕ ಸಂಖ್ಯೆಯಲ್ಲಿ ನೋಂದಣಿ ಆಗಿದೆ. ಸೊ ಇದ್ರ ಬಗ್ಗೆ ಮಾಹಿತಿ ಕೊಡೋದು, ಎಷ್ಟು ನೋಂದಣಿ ಆಗಿದೆ, ಎಷ್ಟು ಸಮಯಗಳ ಕಾಲ ಇದಕ್ಕೆ ಅವಕಾಶ ಇರುತ್ತೆ ಅನ್ನೋದು.
27ನೇ ವರ್ಷದ ಭಜನಾ ಕಮ್ಮಟಕ್ಕೆ ಪೂರಕವಾಗಿ ಈ ದಿವಸ ಮಧ್ಯಾಹ್ನ ಮೇಲೆ 2:30 ಗಂಟೆಯಿಂದ ರಿಜಿಸ್ಟ್ರೇಷನ್ ಅನ್ನ ಪ್ರಾರಂಭ ಮಾಡಿದ್ದೇವೆ. ಈಗಾಗಲೇ ಸುಮಾರು 100 ಶಿಬಿರಾರ್ಥಿಗಳ ನೋಂದಣಿ ಆಗಿರುತ್ತದೆ. ರಾತ್ರಿ 9 ಗಂಟೆಯವರೆಗೂ ಕೂಡ ಈ ನೋಂದಣಿ ಪ್ರಕ್ರಿಯೆ ಚಾಲ್ತಿಯಲ್ಲಿರ್ತದೆ. ಹಾಗೆ ದೂರದವರು ನಾಳೆ ಬೆಳಿಗ್ಗೆ ಕೂಡ ಬರುವಂತ ಸಾಧ್ಯತೆ ಇದೆ. ನಾಳೆ 11 ಗಂಟೆಗೆ ಉದ್ಘಾಟನಾ ಕಾರ್ಯಕ್ರಮ. ಹಾಗಾಗಿ ಬೆಳಿಗ್ಗೆ 10 ಗಂಟೆಯವರೆಗೆ ಕೂಡ ಬಂದವರನ್ನು ನಾವು ನೋಂದಾಯಿಸಿಕೊಳ್ಳುವಂತ ಕೆಲಸವನ್ನ ಮಾಡ್ತೇವೆ.
ಸೊ ಭಜನಾ ಕಮ್ಮಟದ ವಿಶೇಷತೆ ಹೇಗಿರುತ್ತೆ? ಪ್ರತಿ ವರ್ಷ ಏನಾದ್ರೂ ವಿಶೇಷತೆ ಇರುತ್ತೆ. ಸೊ ಈ ವರ್ಷದ ಮಹತ್ವ, ವಿಶೇಷತೆ ಏನು ಅಂತ?
ಭಜನಾ ಕಮ್ಮಟ ಅಂತ ಹೇಳಿದ್ರೆ ನಮಗೆ ಖಂಡಿತವಾಗಿ ಕೂಡ ಹೊಸತನೆಯಿಂದಲೇ ಕೂಡಿರ್ತದೆ. ಭಜನೆ ಎನ್ನುವುದೇ ಒಂದು ನಮಗೆ ಖುಷಿ ಕೊಡುವಂಥದ್ದು, ಸಂತೋಷ ಕೊಡುವಂಥದ್ದು. ಹಾಗಾಗಿ 27ನೇ ವರ್ಷದ ಭಜನಾ ಕಮ್ಮಟಕ್ಕೆ ಸಂಪನ್ಮೂಲ ವ್ಯಕ್ತಿಯಾಗಿ ಶ್ರೀಮತಿ ಅರ್ಚನಾ ಉಡುಪ ಅವರು ಬರ್ತಾ ಇದ್ದಾರೆ, ಅದೊಂದು ವಿಶೇಷತೆ. ಹಾಗೆ ಶ್ರೀಯುತ ಶಂಕರ್ ಶಾನುಭಾಗರು ಕೂಡ ಈ ವರ್ಷವೂ ಕೂಡ ಇದ್ದಾರೆ, ಶ್ರೀ ರಾಮಕೃಷ್ಣ ಕಾಟುಕುಕ್ಕೆ, ಹಾಗೆ ಶ್ರೀಮತಿ ಉಷಾ ಹೆಬ್ಬಾರ್ ಅವರು, ಹಾಗೆ ಸುನಿಲ್ ಕಲ್ಕೊಪ್ಪ, ಈ 5 ಜನ ಈ ವರ್ಷದ, ಹಾಗೆ ಸೌಮ್ಯ ಸುಭಾಷ್, ಈ 6 ಜನ ಸಂಪನ್ಮೂಲ ವ್ಯಕ್ತಿಗಳಾಗಿ ಸುಮಾರು 32 ಹಾಡುಗಳನ್ನ ಹೇಳಿಕೊಡುವಂತ ಕೆಲಸವನ್ನ, ಕಲಿಸಿಕೊಡುವಂತ ಕೆಲಸವನ್ನು ಅವರು ಮಾಡ್ಲಿಕ್ಕಿದ್ದಾರೆ. ಹಾಗೆ ವಿಶೇಷತೆಯಲ್ಲಿ ಏನು ಅಂತ ಹೇಳಿದ್ರೆ, ಭಜನೋತ್ಸವ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಮಾಡಬೇಕನ್ನೋ ಉದ್ದೇಶದಿಂದ ಈ ವರ್ಷ ಸುಮಾರು 8,000 ಭಜಕರು, ಸುಮಾರು 650 ಭಜನಾ ಮಂಡಳಿಯ 8,000ಕ್ಕಿಂತಲೂ ಅಧಿಕ ಭಜಕರು ಭಾಗವಹಿಸುವಂತಹ ಒಂದು ನಿರೀಕ್ಷೆ ಇದೆ.
ಸೊ ವ್ಯವಸ್ಥೆ ಎಲ್ಲ ಹೇಗೆ ಕಲ್ಪಿಸಲಾಗಿದೆ, ಯಾವ ತರ ತಯಾರಿ ಆಗಿದೆ?
ಕಳೆದ 2 ತಿಂಗಳಿಂದ ಬೇರೆ ಬೇರೆ ಸುಮಾರು 35 ತಾಲೂಕು ಮಟ್ಟದ ಸಭೆಗಳನ್ನ ಸಂಘಟನೆ ಮಾಡಲಾಗಿದೆ. ಹಾಗೆ ವಲಯ ಮಟ್ಟದ ಸಭೆಗಳು, ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯಲ್ಲಿ ಶ್ರೀ ಮಂಜುನಾಥೇಶ್ವರ ಭಜನಾ ಪರಿಷತ್ ಅನ್ನುವ ಒಂದು ನಮ್ಮ ಸಂಘಟನೆ ಅಡಿಯಲ್ಲಿ ಸುಮಾರು 19 ತಾಲೂಕು ಭಜನಾ ಪರಿಷತ್ಗಳಲ್ಲಿ ಬೇರೆ ಬೇರೆ ತಾಲೂಕು ಮಟ್ಟದ ಸಭೆಗಳು, ವಲಯ ಮಟ್ಟದ ಸಭೆಗಳು, ಎಲ್ಲ ಸಭೆಗಳ ಮೂಲಕ ಶಿಬಿರಾರ್ಥಿಗಳನ್ನು ಆಯ್ಕೆ ಮಾಡುವಂತ ಒಂದು ಕೆಲಸ ಪ್ರಗತಿಯಲ್ಲಿದೆ.
ಈ ಭಜನಾ ಕಮ್ಮಟದ ಮಹತ್ವ ಜೊತೆಗೆ ಇದರಿಂದ ಯಾರೆಲ್ಲ ಉಪಯೋಗ ಪಡ್ಕೋಬಹುದು, ಇದರ ಮುಖ್ಯವಾಗಿ ಈಗಿನ ಯುವ ಪೀಳಿಗೆಗೆ ಇದು ಎಷ್ಟು ಮುಖ್ಯ ಅನ್ನುವ?
ಈ ಭಜನಾ ಕಮ್ಮಟಕ್ಕೆ ನಾವು ಒಂದು ವಯಸ್ಸಿನ ನಿರ್ಬಂಧವನ್ನು ಹಾಕಿದ್ದೇವೆ. 18ರಿಂದ 45 ವರ್ಷದ ಒಳಗಿನ ಒಂದು ವಯೋಮಾನದ ಯುವಕ ಯುವತಿಯರನ್ನು ನಾವು ಆಯ್ಕೆ ಮಾಡ್ತೇವೆ. ಯಾಕೆಂತ ಹೇಳಿದ್ರೆ ಯುವಕರಲ್ಲಿ, ಯುವ ಜನತೆಯಲ್ಲಿ ಭಜನೆಯ ಕುರಿತು ಜಾಗೃತಿ ಬರಬೇಕನ್ನೋ ಉದ್ದೇಶ ಪೂಜ್ಯ ಹೆಗಡೆಯವರದ್ದು. ಆ ನಿಟ್ಟಿನಲ್ಲಿ ನಾವು ಭಜನಾ ಕಮ್ಮಟವನ್ನ ಮಾಡ್ತೇವೆ. 95% ಯುವಕ ಯುವತಿಯರೇ ಇರ್ತಾರೆ. ಸ್ವಲ್ಪ ಪರ್ಸೆಂಟೇಜ್ 45 ವಯಸ್ಸು ದಾಟಿದವರು ಕೂಡ ಇದ್ದಾರೆ. ನಿಮಗೆ ಇನ್ನೊಂದು ವಿಚಾರ ಏನು ಅಂತ ಹೇಳಿದ್ರೆ, ವಿಶೇಷತೆ ಏನು ಅಂತ ಹೇಳಿದ್ರೆ, ಹೇಗೆ ದೀಪದಿಂದ ದೀಪವನ್ನ ಬೆಳಗಿಸಬಹುದಾ, ಅದೇ ರೀತಿಯಾಗಿ ಇಲ್ಲಿ ಈ ಕಮ್ಮಟದಲ್ಲಿ ತರಬೇತಿ ಪಡ್ಕೊಂಡಂತಹ 2 ಮಂದಿ ಅವರ ಊರಿಗೆ ಹೋಗಿ ಅಲ್ಲಿಯ ಭಜನಾ ಮಂಡಳಿಯ ಸದಸ್ಯರಿಗೆ ತರಬೇತಿ ಕೊಡುವಂತ ಕೆಲಸವನ್ನು ಮಾಡ್ತಾರೆ. ಹಾಗಾಗಿ ಪ್ರತಿ ವರ್ಷವೂ ಕೂಡ ನಮ್ಮ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯ ಹಾಗೆ ಹೊಸನಗರ ತಾಲೂಕು ತೀರ್ಥಹಳ್ಳಿಯ ಎಲ್ಲ ಭಾಗಗಳಲ್ಲಿ ಏನಿಲ್ಲ ಅಂತಾದ್ರೂ ಕೂಡ ಮಕ್ಕಳಿಗೆ ಸುಮಾರು 100 ಕಡೆಗಳಲ್ಲಿ ಮಕ್ಕಳಿಗೆ 3 ದಿನದ ಭಜನಾ ತರಬೇತಿ ಕಮ್ಮಟ ನಡೀತದೆ. ಅದಲ್ಲದೆ ಯುವಕ ಯುವತಿಯರು ಕೂಡ ಬೇರೆ ಬೇರೆ ಭಾಗಗಳಲ್ಲಿ ತರಬೇತಿ ಕಾರ್ಯಕ್ರಮಗಳನ್ನು ಅವರು ಹಮ್ಮಿಕೊಳ್ತಾರೆ. ಹಾಗಾಗಿ ಇಲ್ಲಿ ಕಲ್ತದ್ದು 200 ಜನ ಆದ್ರೆ ಕನಿಷ್ಠ ಪಕ್ಷ ಅವರು ಒಂದು 5,000 ಮಂದಿಗಾದ್ರೂ ಈ ಭಜನೆಯನ್ನ ತಲುಪಿಸುವಂತ ಕೆಲಸವನ್ನು ಅವರು ಮಾಡ್ತಾರೆ. ಅದು ಈ ಭಜನಾ ಕಮ್ಮಟದ ವಿಶೇಷತೆ.
ಈ ಬಾರಿಯ ನೋಂದಣಿ ನೋಡಿದಾಗ ಯಾವ ಭಾಗದ ಹೆಚ್ಚಿನ ಮಂದಿ ರಿಜಿಸ್ಟ್ರೇಷನ್ ಮಾಡಿದ್ದಾರೆ?
ಈ ವರ್ಷದ ಭಜನಾ ಕಮ್ಮಟದಲ್ಲಿ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯ ಸುಮಾರು 102 ಜನ, ಅದರಲ್ಲಿ ಕೂಡ ವಿಶೇಷವಾಗಿ ತೀರ್ಥಹಳ್ಳಿ ಹೊಸನಗರ ತಾಲೂಕಿನಲ್ಲಿ ಅತಿ ಹೆಚ್ಚು ಈವಾಗಲೇ ಸುಮಾರು 30 ಜನ ಶಿಬಿರಾರ್ಥಿಗಳು ನೋಂದಣಿಯಾಗಿದ್ದಾರೆ. ಹಾಗೆ ತೀರ್ಥಹಳ್ಳಿಯಿಂದ ಒಂದು 5 ಜನ. ಹಾಗಾಗಿ ಅದರ ನಂತರ ಗರಿಷ್ಠ ಕಡಬ, ಸುಳ್ಯ, ಬೆಳ್ತಂಗಡಿ ಈ ಎಲ್ಲ ಭಾಗಗಳಲ್ಲಿ 10ಕ್ಕಿಂತ ಮೇಲ್ಪಟ್ಟು ಶಿಬಿರಾರ್ಥಿಗಳು ಬರ್ತಾ ಇದ್ದಾರೆ ಹಾಗೂ ಬಂದಿದ್ದಾರೆ.
ಸೊ ಈ ಬಾರಿ ಕೂಡ ಪ್ರತಿ ವರ್ಷದಿಂದ ಬೇರೆ ಬೇರೆ ಕಡೆಯಿಂದ, ಬೇರೆ ಬೇರೆ ಜಿಲ್ಲೆಯಿಂದ ಅನೇಕ ಸಂಖ್ಯೆಯಲ್ಲಿ ಶಿಬಿರಾರ್ಥಿಗಳು ಬಂದಿದ್ದಾರೆ. ಇದೀಗ ನಮ್ ಜೊತೆ ಬೆಳಗಾವಿ ಜಿಲ್ಲೆಯವರು ಇದ್ದಾರೆ. ಸೊ ಬೆಳಗಾವಿ ಜಿಲ್ಲೆಯವರು ಇದ್ದಾರೆ, ಮಾತಾಡೋಣ. ಸರ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ ನಮಸ್ತೆ, ನಮ್ಮ ಹೆಸರು ಸಿದ್ದಾರೂಢ ಮೇಡಮ್. ಸಿದ್ದಾರೂಢ ಅಂತೇಳಿ. ನಾವು ನವಜಿಂದವ್ರಿ, ಸೆರೆ ಕುಡಿದ್ ಬಿಟ್ಟವ್ರಿ. ಈಗ ಈ ಹಾಸಲ ಬಂದಿದ್ರು, ನಾವು ಅಣ್ಣ ತಮ್ಮ ಇಬ್ಬರು ಬಂದಿದ್ರು. ಆದ್ಮೇಲೆ ಒಂದು 6 ಮಂದಿ ಇದ್ರು. ಈ ವರ್ಷ 25 ಜನ ಬಂದ್ರು ಸರ್. 25 ಜನ ಕರ್ಕೊಂಡ್ ಬಂದ್ರು. ಎಲ್ಲಾರು ಚಲೋ ಆಗ್ಲಿ ಅಂತೇಳಿ, ಅಭ್ಯರ್ಥಿ ಚಲೋ ಐತ್ರಿ, ಅದ ಎಲ್ಲಾರು ನಡ್ಸ್ಕೊಂಡು ಹೋಗ್ಬೇಕಂತೇಳಿ ಏನಂತ.
ಸೊ ನೀವು ಪ್ರತಿ ವರ್ಷ ಇಲ್ಲಿ ಬರ್ತೀರಾ ಹೇಗೆ ಅಂತ?
ಈಗ 2 ವರ್ಷ ಆಯ್ತ್ರಿ ಮೇಡಮ್ ಬಿಡಾಕ.
2 ವರ್ಷ.
2 ವರ್ಷ ಆಯ್ತ್ರಿ.
ಸೊ ನಿಮ್ಮ ತಂಡದ ವಿಶೇಷತೆ ಏನು?
ನಮ್ಮ ತಂದೆ ವಿಶೇಷ ಅಂದ್ರೆ ಸರ್ ಮೇಡಮ್, ಇವರು dharmasthala ಹೇಳಿದ್ದೇ ನಮಗೆ ಬಹಳ ಕಷ್ಟ ರೀ. ಇದರಿಂದ ಒಳ್ಳೆಯದಂತದ್ದು ಎಲ್ಲೂ ಇಲ್ರಿ. ಭಾಳ ಒಂದು ಕುಟುಂಬ ಉಳಿಸ್ತಾರ್ರಿ. ಭಾಳ ನಮ್ಗೆ ಒಳ್ಳೇದಾಗೈತ್ರಿ. ನಮ್ಮ ಅಣ್ಣ ತಮ್ಮ ಇಲ್ಲಿ ನಮ್ಮ 3 ಮಂದಿ ಕುಡ್ತಿದ್ರು, ಎಲ್ಲ ಬಿಟ್ಟದ್ರು. ಮುಂದೆ ಅಲ್ಲಿ ನಾವೊಂದು 100 ಮಂದಿ ಬಿಡಿಸಿದ್ರಿ. ಈಗ ಎಲ್ಲ ಒಳ್ಳೇದಾಗೈತ್ರಿ, ಎಲ್ಲಾರು ಸುದ್ದಾಗೈತ್ರಿ, ಎಲ್ಲಾರು ಚಲೋ ಆಗ್ಲಿ ಅಂತ ಹೇಳಿ ಬೇಡ್ಕೋತೀವಿ ಅಷ್ಟೇ.
ಯಾನು ಉಬಾರಡ್ದು ಬೈದಿನಿ. ಉಬಾರ್ ಬಂಡ ಪುತ್ತೂರು ತಾಲೂಕಿನ ಉಪ್ಪಿನಂಗಡಿ ಗ್ರಾಮ ದುರ್ಗಾಗಿರಿ ಭಜನಾ ಮಂದಿರ ಇದು ಬರ್ತೇನೆ. ಅಂಚ ಬಂಡ ಯಾನ್ ಪಂಚಾಯತಿ ಮೆಂಬರ್, ಅಂಚ ಯೋಗ ಉಳ್ಳೆ. ಅಂಡ್ ಭಜನೆ ಬಂಡ ಎಂಕ್ ಇಷ್ಟ, ಕುಣಿತ ಭಜನೆ ಅಂದ್ರೆ ತುಂಬಾ ಇಷ್ಟ. ಅದಕ್ಕಾಗಿ ನಾನು ಕುಣಿತ ಭಜನೆಗೆ ನಮ್ಮ ಮಂಡಳಿಯಿಂದ ಸ್ವಲ್ಪ ಈ ಎಕ್ಸಾಮಿನ ಟೈಮ್ ಆಗಿದ್ದರಿಂದ ಮತ್ತೆ ಒಂದು ಸ್ವಲ್ಪ ಈಗಿನ ಸಮಸ್ಯೆ ಇರುವುದರಿಂದ ಅವರಿಗೆ ಬರ್ಲಿಕ್ಕೆ ಕೆಲಸದ ಒತ್ತಡದಿಂದ ಬರ್ಲಿಕ್ಕೆ ಅಸಾಧ್ಯ ಆಯಿತು. ಹಾಗೆ ನಾನು ಒಬ್ಬನಾದ್ರೂ ನಮ್ಮ ಮಂಡಳಿಯಿಂದ ಬರ್ಬೇಕು ಅಂತ ಆಸೆಯಿಂದ ನಮ್ಮ ಒಕ್ಕೂಟದ ಪರವಾಗಿ ಬಂದಿದ್ದೇನೆ.
ನಿಮ್ಮ ಒಕ್ಕೂಟದ ಹೆಸರೇನು?
ನಮ್ಮ ಒಕ್ಕೂಟ ನವದುರ್ಗ ಒಕ್ಕೂಟ, ಸ್ವಸಹಾಯ ಸಂಘ ಉಪ್ಪಿನಂಗಡಿಯಲ್ಲಿ ಒಂದು 30.
ಇದೇ ಫಸ್ಟ್ ಬಂದಿರೋದು?
ಶಿಬಿರಾರ್ಥಿಯಾಗಿ ನಾನು ಫಸ್ಟ್, ಆದ್ರೆ ನಮ್ಮ ಮಂಡಳಿಯಿಂದ ಈವರೆಗೆ ಒಂದು 8ರಿಂದ 10 ಜನ ಬಂದಿದ್ದೇವೆ ಇಲ್ಲಿ. ಆದ್ರೂ ದಕ್ಷಿಣ ಕನ್ನಡದಲ್ಲಿ ಈಗ ಒಂದು ಸಾಧಾರಣ ಒಂದು 20 ಜನರವರೆಗೆ ಬಂದಿದ್ದೇವೆ. ಒಂದು ಕೌಕ್ರಾಡಿಂದ ಬಂದಿದ್ದಾರೆ, ಒಂದು 3 ಜನ ವೇಣೂರಿಂದ ಬಂದ್ರು, ಮಂಗಳೂರಿಂದ ಬರ್ತಾ ಇದ್ದಾರೆ, ಈಗ ನಾಳೆ ಸುಳ್ಯದಿಂದ ಬರ್ತಾರೆ. ಹಾಗೆ ಸೌತ್ ಕೆನರಾದ ಒಂದು 25ರ 30 ಜನ ನಿರೀಕ್ಷೆ ಇದೆ.
ಈ ಭಜನಾ ಕಮ್ಮಟ ಬಗ್ಗೆ ನಿಮ್ಮ ಒಂದು ಅಭಿಪ್ರಾಯ?
ಭಜನಾ ಕಮ್ಮಟ ಅಂದ್ರೆ ಜನರನ್ನು ಒಟ್ಟು ಸೇರಿಸುವುದು, ಹಾಗೆ ಆರೋಗ್ಯಕ್ಕೂ ಒಳ್ಳೇದು, ಜನರಲ್ಲಿ ಒಗ್ಗಟ್ಟು ಬೆಳೀತದೆ. ಯಾವುದೇ ಒಂದು ಎಂತ ವೈಮನಸ್ಸು ಇದ್ರು ಭಜನೆಯಿಂದ ಅದು ದೂರ ಆಗ್ತದೆ. ನಮ್ಮ ಏನೇ ಇದ್ರು ರಾಜಕೀಯ ಅಥವಾ ಯಾವುದೇ ಒಂದು ಬಿಟ್ಟು ಭಜನೆ ಅಂತ ಹೇಳಿದ್ರೆ ವಿಭಜನೆ ಇಲ್ಲ ಅಂತ ಹೇಳಿ, ಅದರಲ್ಲಿ ಯಾವುದೇ ಒಂದು ಎರಡು ಮಾತಿಲ್ಲ. ಭಜನೆ ಹೇಳಿದವನ ಆರೋಗ್ಯ ಉತ್ತಮ ಆಗಿರ್ತದೆ, ಒಂದು 10 ವರ್ಷ ಜಾಸ್ತಿ ಬದುಕ್ತಾನೆ ಅಂತ ಹೇಳಿ ನನ್ನ ಒಂದು.
ಸರ್, ನಿಮ್ಮ ಹೆಸರು?
ಮೇಡಮ್, ನನ್ನ ಹೆಸರು ಸುರೇಶ್ PR Shetty ಅಂತೇಳಿ, ತೀರ್ಥಹಳ್ಳಿ ತಾಲೂಕಿನ ಭಜನಾ ಪರಿಷತ್ತಿನ ಅಧ್ಯಕ್ಷರು.
ಸೊ ಈ ಬಾರಿ ಭಜನಾ ಕಮ್ಮಟಕ್ಕೆ ಬಂದಿದ್ದೀರಾ, ಈ ಕಮ್ಮಟದ ಬಗ್ಗೆ ನಿಮ್ಮ ಅಭಿಪ್ರಾಯ ಮತ್ತೆ ಈ ಭಜನಾ ಕಮ್ಮಟ ಎಷ್ಟು ಮಹತ್ವದ ಅಂತ ನಿಮ್ಮ ಪ್ರಕಾರ?
ಪರಮ ಪೂಜ್ಯರು ಸನಾತನ ಧರ್ಮದಲ್ಲಿರುವಂತಹ ದಾಸ ಸಾಹಿತ್ಯವನ್ನು ಮುನ್ನಡೆಸುವಂತ ಸುಮಾರು 27 ವರ್ಷ 26 ವರ್ಷಗಳಿಂದ ಭಜನಾ ಕಮ್ಮಟವನ್ನು ಮಾಡ್ಕೊಂಡು ಬರ್ತಿದ್ದಾರೆ. ಈ ಸರಿ ವಿಶೇಷವಾಗಿ 27 ವರ್ಷದ ಭಜನಾ ಕಮ್ಮಟ ಇದೆ. ತೀರ್ಥಹಳ್ಳಿಗೆ ಮತ್ತು ಕ್ಷೇತ್ರಕ್ಕೆ ಅಭಿನವ ಸಂಬಂಧ. ಪರಮ ಪೂಜ್ಯರು ಏನ್ ಹೇಳ್ತಾರೆ, ನಮ್ಮಲ್ಲಿ ಒಂದು ಗಾದೆ ಇದೆ, ಆಡು ಮುಟ್ಟದ ಸೊಪ್ಪಿಲ್ಲ, ಯೋಜನೆ ಮಾಡಿದ ಕಾರ್ಯಕ್ರಮ. ಪರಮ ಪೂಜ್ಯರ ಸುಮಾರು 78 ವರ್ಷ ಇಳಿ ವಯಸ್ಸಲ್ಲೂ ಕೂಡ ಏನು ಈ ಸನಾತನ ಧರ್ಮದ ಎಲ್ಲ ಕಾರ್ಯಕ್ರಮಗಳಿಗೆ ಮುಂಚೂಣಿ ಕೊಟ್ಟಿದ್ದಾರೆ. ಈ ದಾಸ ಸಾಹಿತ್ಯ ಅನ್ನುವಂಥದ್ದು ಇವತ್ತಿನ ಕಾಲಕ್ಕೆ ಭಾರಿ ಅಮೂಲ್ಯವಾದಂಥದ್ದು. ಸನಾತನ ಧರ್ಮದಲ್ಲಿ ಭಜನೆಗೆ ಭಾರಿ ಮಹತ್ವ ಇರೋದು. ಈ ನಿಟ್ಟಿನಲ್ಲಿ ಪರಮ ಪೂಜ್ಯರು ಅತ್ಯುತ್ತಮವಾಗಿ ಕಾರ್ಯಕ್ರಮ ಮಾಡ್ತಿದ್ದಾರೆ. ಮತ್ತೆ ಯುವ ಪೀಳಿಗೆ ಇವತ್ತು ಮೊಬೈಲು ಮತ್ತು ಬೇರೆ ಬೇರೆ ಕಾರ್ಯಕ್ರಮಗಳಿಂದ ಹಾದಿ ತಪ್ಪುವಂತ ಕೆಲಸ. ಆದ್ರೆ ಭಜನಾ ಪರಿಷತ್ತಲ್ಲಿ ಭಜನೆಯಲ್ಲಿ ಇದ್ದಲ್ಲಿ ವಿಭಜನೆ ಇಲ್ಲವಂಥದ್ದು. ಭಜನೆ ಮಹತ್ವಪೂರ್ಣ ಒಂದು ಅಂದ್ರೆ ಏನು ದಾಸ ಸಾಹಿತ್ಯವನ್ನು ಕಂಡಿದ್ದಾರೆ. ಇವತ್ತು ಕಲಿಯುಗಿ ಮತ್ತು ಭಾರಿ ಪ್ರಮುಖವಾದಂತ ಒಂದು ಕಾರ್ಯಕ್ರಮ. ಅದನ್ನು ಪರಮ ಪೂಜ್ಯರು ನಮಗೆ ಕೊಟ್ಟದ್ದು ನಮ್ಮ ಭಾಗ್ಯ. ಮತ್ತೆ ಈ ಕ್ಷೇತ್ರದಲ್ಲಿ ನಡೆಯುವಂತದ್ದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ನಮ್ಮ ಪುಣ್ಯ ಅಂತ ಹೇಳಿ ನಾನು ಭಾವಿಸ್ಕೊಳ್ತೇನೆ.
ಸೊ ಭಜನಾ ಕಮ್ಮಟಕ್ಕೆ ಆಗ್ಲೇ ಹೇಳ್ದೆ, ಸುಮಾರು ಸಂಖ್ಯೆಯಲ್ಲಿ ಬೇರೆ ಬೇರೆ ಕಡೆಯಿಂದ ಬಂದಿದ್ದಾರೆ. ಸರ್, ನೀವು ನಿಮ್ಮ ಹೆಸರು?
ನನ್ನ ಹೆಸರು ಸುರೇಶ್ ಅಂತೇಳಿ. ನಾವು ಸಾಗರ ತಾಲೂಕು, ಅಲ್ಲಿ ಸಾಗರ ತಾಲೂಕು ಹತ್ರ ಆವಿನಹಳ್ಳಿ ಅಂತ ನಮ್ಮ ಊರು. ಅಲ್ಲಿಂದ ಭಜನಾ ಕಮ್ಮಟಕ್ಕೆ ಬಂದಿದ್ದೀವಿ. ಇದು ಎರಡನೇ ಸಾರಿ ಬರ್ತಾ ಇದ್ದೀವಿ. ಭಜನೆ ಅಂದ್ರೆ ನಮ್ಮ ತೇರಿಲಿ ಭಗವಂತನಿಗೂ ನಮಗೂ ಇರುವಂತ ಒಂದು ಬಾಂಧವ್ಯ, ಅಂದ್ರೆ ತುಂಬಾ ಹತ್ರ ಆಗಲಿಕ್ಕೆ ಭಜನೆ, ಮತ್ತೆ ಯಾವುದೇ ಒಂದು ಸಿದ್ಧಾಂತಗಳನ್ನು ನಾವು ಸ್ಪಷ್ಟಪಡಿಸಿಕೊಳ್ಳಿಕ್ಕೆ ಅಥವಾ ಭಗವಂತನನ್ನು ಕಾಣ್ಲಿಕ್ಕೆ ಭಜನೆಯಿಂದಲೇ ಒಳ್ಳೆ ಮಾರ್ಗ ಅಂತ ತಿಳ್ಕೊಂಡಿದ್ದೀವಿ. ಓಕೆ. ಆಮೇಲೆ ಇಲ್ಲಿ ನಡೆಯುವಂತ ಭಜನಾ ಕಮ್ಮಟ, ಆ ಕಮ್ಮಟ ನೋಡೋಕೆ ಪುಣ್ಯ ಬೇಕು, ಇಲ್ಲಿ ಬಂದು ಭಾಗವಹಿಸಕ್ಕೆ ಅದಕ್ಕೆ ಬಹಳಷ್ಟು ಪುಣ್ಯಗಳು ಬೇಕು ಅಂತ ನಮ್ಮ ಅನಿಸಿಕೆ, ಅಭಿಪ್ರಾಯ ಮೇಡಮ್.
ನಿಮ್ಗೆ ಎಷ್ಟು ಸಂತೃಪ್ತಿ ಇದೆ ಇಲ್ಲಿ ಬಂದು ಈಗ ಶಿಬಿರಾರ್ಥಿಯಾಗಿ ಪಾಲ್ಗೊಳ್ಳುವುದಕ್ಕೆ?
ನನಗೆ 100ಕ್ಕೆ 100 ಸಂತೃಪ್ತಿ ಇದೆ ಮೇಡಮ್ ನನಗೆ. ಯಾಕೆಂದ್ರೆ ಇಲ್ಲಿ ಬಂದು ಭಾಗವಹಿಸಿ ಇಲ್ಲಿಯ ಒಂದೊಂದು ಹನಿ ನೀರನ್ನು ಕುಡಿಲಿಕ್ಕೂ ಕೂಡ ಅಷ್ಟೊಂದು ಪುಣ್ಯ ಅಂತ ತಿಳ್ಕೊಂಡಿರೋ ನಾನು.
ಸರ್, ಹೇಳಿ ಸರ್, ಎಲ್ಲಿಂದ ಬಂದಿದ್ದೀರಾ? ಭಜನಾ ಕಮ್ಮಟ ಬಗ್ಗೆ ನಿಮ್ಮ ಒಂದು ಅಭಿಪ್ರಾಯ ಏನು?
ನಾವು ಉತ್ತರ ಕರ್ನಾಟಕದಿಂದ ಬಂದೇವಿ ಮೇಡಮ್. ನಮ್ಮದು ಬೆಳಗಾಂ ಡಿಸ್ಟ್ರಿಕ್ಟ್, ಗೋಕಾಕ್ ತಾಲೂಕು ರೀ. ನಾವೆಲ್ಲ ಈ ಸಮಾಜದಾಗ ಏನಾಗತ್ತೆ ಅಂತ ನಿಮ್ಗೆ ಗೊತ್ತೈತ್ರಿ. ಮೊಬೈಲು ಇದೆಲ್ಲ ಟಿವಿ ಬಂದ ಕೂಡಲೇ ನಮ್ಮ ಸಂಸ್ಕಾರ ಅನ್ನೋದು ಹೋಗ್ಬಿಟ್ಟೈತ್ರಿ. ನಮ್ಮಲ್ಲಿ ಮಾನವೀಯತೆ ಇಲ್ಲ, ಸಂಸ್ಕಾರ ಇಲ್ಲ. ನಮ್ಮ ಹೆಣ್ಣು ಮಕ್ಕಳು ಅರೆ ಬಟ್ಟೆ ಹಾಕೊಂಡು ಅಡ್ಡಾಡುವಂತ ಪರಿಸ್ಥಿತಿ ಬಂತ್ರಿ ಸಮಾಜದಲ್ಲಿ. ಅದರಿಂದ ಏನಾಗತ್ತಾವ್ರಿ, ನೀವ ನ್ಯೂಸ್ದಾಗ ಹಾಕ್ತಿರಿ, ರೇಪ್ ಆಗತ್ತಾವ ಅದ. ಯಾಕಂದ್ರ ಸಂಸ್ಕಾರ ಇಲ್ಲದ ಕಾರಣ ರೀ. ಆದ್ರ ನಮ್ಮ dharmasthala ದ ನಮ್ಮ ವೀರೇಂದ್ರ ಹೆಗಡೆಜಿ ಅವ್ರ ಹೆಂಗ ಸಂಸ್ಕಾರ ಕೊಡತ್ತಾರ ಅಂದ್ರ ರೀ, ಅವ್ರೊಂದ್ ಮಾತು ಹೇಳ್ತಾರ ನಮ್ಗ, ನಾವು ಕುತ್ತ ಭಜನಾ ಮಾಡೋದ್ರಿಂದ ದೇವ್ರ ನಿಂತ ಭಜನಾ ಮಾಡ್ತಾನಂತ್ರಿ, ನಾವು ನಿಂತ ಭಜನಾ ಮಾಡೋದ್ರಿಂದ ದೇವ್ರ ಕುಣಿದ ಭಜನಾ ಮಾಡ್ತಾನಂತ್ರಿ. ನಾವು ಜರಾ ಕಡ್ತಾ ಕುಣದ್ ಭಜನಾ ಮಾಡದ ಇದ್ರಲ್ಲಿ ಸ್ವತಃ ಸಾಕ್ಷಾತ್ ದೇವ್ರ ನಮ್ಮ ಒಡನೆ ಬಂದ ಭಜನಾ ಮಾಡಿ ನಮ್ಮ ಆಸೆ ಈಡೇರಿಸ್ತಾನಂತ್ರಿ. ಹಂಗ ಅಂತ ಒಂದು ಒಳ್ಳೆ ಕಾರ್ಯಕ್ರಮವನ್ನ ನಮ್ಮ ಪೂರ್ವಜರೆಲ್ಲ ಮಾಡ್ಕೋತ ಬಂದಿದ್ದೈತ್ರಿ. ಭಜನಾ ಆಗ್ಲಿ, ಸತ್ಸಂಗ ಆಗ್ಲಿ, ನಮ್ಮ ಉತ್ತರ ಕರ್ನಾಟಕ, ನಮ್ಮ ಮಹಾರಾಷ್ಟ್ರ ಸೈಡ್ ನೋಡ್ಬೋದು ನಾವು, ಪಾಂಡುರಂಗ ವಿಠಲ, ಬರೀ ವಿಠಲ್ ವಿಠಲ್ ಅನ್ನೋದ್ರಿಂದ ರೀ ಹಾರ್ಟ್ ಅಟ್ಯಾಕ್ ಕೂಡ ಆಗೋದಿಲ್ಲ. ಆ ನಂತರ ನಮ್ಗೆ ಚಪ್ಪಾಳಿ ಬಡದ ಭಜನಾ ಮಾಡಿಸ್ತಾರ್ರಿ. ಅದರಿಂದ ನಮ್ಮ ಶರೀರದ ಎಲ್ಲಾ ಒಂದು ಉತ್ತೇಜನ ಆಕತ್ರಿ, ಆಕ್ಟಿವ್ ಆಕೀವಿ ನಾವು. ಅಂತ ಒಂದು ಕಾರ್ಯಕ್ರಮವನ್ನು ಅಳವಡಿಸಂದ್ರಲ್ಲ, ಯಾಕ ನಮ್ಮ ಸಮಾಜದಾಗ ಒಂದು ಭಕ್ತಿ ಪೂರ್ವಕವಾಗಿ ಆಗ್ಲಿ, ನಮ್ಮ ಹೆಣ್ಮಕ್ಳಲ್ಲಿ ಸಂಸ್ಕಾರ ಬರ್ಲಿ, ನಮ್ಮ ಯುವಕರಲ್ಲಿ ಸಂಸ್ಕಾರ ಬರ್ಲಿ, ಈ ಕಾರ್ಯಕ್ರಮವನ್ನು ಮಾಡತ್ತಾರಲ್ಲ ಮೇಡಮ್, ಬಾಳ ಒಳ್ಳೆ ವಿಷಯ. ಯಾಕಂದ್ರ ರೀ, ನಾವೆಲ್ಲ ಕುಡಿತದ ಬಲಿಗೆ ಬಲಿಪಶು ಆದವ್ರು ನಾವು ಮೇಡಮ್. ನಾವ್ ಇನ್ನೇನ್ ನಮ್ಮ ಜೀವನಾನೇ ಮುಗಿತನ್ನೋ ಪರಿಸ್ಥಿತಿ ಒಳಗಿದ್ದವ್ರ. ಅಂತವ್ರನ್ನ ಗ್ರಾಮದ ಒಂದು ಕಟ್ಟ ಕಡೆ ಪ್ರಜೆಯನ್ನ ತಂದು ಇವತ್ತ ಇಂಥ ಒಂದು ವೇದಿಕೆ ಒಳಗ ತಂದು ನಿಲ್ಲಿಸಿ ನಾವು ನಿಮ್ಮ ಮೀಡಿಯಾದ ಮುಂದೆ ಮಾತಾಡುವಂತ ಧೈರ್ಯ ಕೊಟ್ಟಿದ್ದು ಯಾರಾದ್ರೂ ಇದ್ರ ಅದ ನಮ್ಮ dharmasthala ದ ವೀರೇಂದ್ರ ಹೆಗಡೆಜಿ ಅವರಂತ ಹೇಳಕ್ ಇಷ್ಟಪಡ್ತೀನಿ ಮೇಡಮ್. ಇನ್ನೊಂದು ಖುಷಿ ವಿಚಾರ ಏನಂದ್ರ ಮೇಡಮ್, ನೀವು ಇಂಥ ಒಳ್ಳೆ ಕಾರ್ಯಕ್ಕೆ ಒಂದ ಇದನ್ ಮಾಡ್ತಾರ, ನಿಮಗೂ ಒಂದು ಧನ್ಯವಾದ ಹೇಳ್ತೇನೆ. ಯಾಕಂದ್ರೆ ಇವತ್ತ ಮೊನ್ನೆ ಒಂದು ಹುಡುಗಿ ಒಂದ್ ಯಾವ್ದೋ ಹಾಡ ಹಾಡಿದೆ, ಅದು ಹಾಡಿದ್ದಕ್ಕೆ ಅರ್ಥ ಇಲ್ರಿ, ಅದೇನ್ ಅನ್ನೋದು ಗೊತ್ತೈತ್ರಿ, ಸ್ವರಾನು ಇಲ್ಲ ನಾದು ಇಲ್ಲ. ಆದ್ರ ಒಂದ ದಿವಸನ್ಯಾಗ ಅದನ್ನ ಎಷ್ಟೋ ಹೈಲೈಟ್ ಮಾಡ್ರಿ. ಆದ್ರ ನಮ್ಮ ಸ್ವಾಮೀಜಿಯವರ 2 ಲಕ್ಷ ಕುಟುಂಬಕ್ಕಿಂತಲೂ ಅತ್ಯಧಿಕ ಸಮಾಜದಾಗ ಕುಟುಂಬವನ್ನು ಬದಲಾವಣೆ ಮಾಡಿದ್ದಾರೆ. ಎಷ್ಟೋ ಜನ ಹೆಣ್ಮಕ್ಳ ಕಣ್ಣೀರು ಒರೆಸಿದ್ದಾರೆ. ಅದನ್ನೆಲ್ಲ ಯಾಕೆ ಮೀಡಿಯಾದಾಗ, ಸೋಷಿಯಲ್ ಮೀಡಿಯಾದಾಗ ಇದನ್ ಮಾಡಲ್ರಿ? ಅದು ನಮಗ್ ನೋವು ಆಕೈತ್ರಿ. ಮೊನ್ನೆಲ್ಲ ನಿಮ್ಗೆ ಗೊತ್ತೈತ್ರಿ ಘಟನೆಗಳು ಅವೆಲ್ಲ. ನಮ್ಗ್ ಧರ್ಮಕ್ಕೆ ಜಯ ಸಿಕ್ತ್ರಿ. ಧರ್ಮೋ ರಕ್ಷಿತಿ ರಕ್ಷಿತ, dharmasthala ದಾಗ ಧರ್ಮ ಐತಿ ಅನ್ನೋದು ನಮ್ಗೆ ಸಾಬೀತು ಪಡಿತ್ರಿ. ಅವ್ರು ಮಾತಾಡ್ಲಿಲ್ರಿ. ಜರಾ ಕಡ್ತಾ ಒಬ್ಬ ಯಾವ್ದೋ MLAಗೆ, MPಗೆ ಹಿಂಗ ಏನಾದ್ರು ಟೀಕೆಗೆ ಟಿಪ್ಪಣಿಗೆ ಬಂದಿದ್ರ ದುಡ್ಡು ಕೊಟ್ಟು ಏನ್ ಮಾಡ್ತಿದ್ರಿ, ಹೋರಾಟ ಮಾಡಕ್ ಹಚ್ತಿದ್ರ. ಆದ್ರ ನಮ್ಮ ವೀರೇಂದ್ರ ಹೆಗಡೇಜಿ ಅವರ ಮೌನವಾಗಿದ್ದ ನಮ್ಮ ಬಿ.ಆರ್. ಅಂಬೇಡ್ಕರ್ ಬರೆದಂತ ಸಂವಿಧಾನಕ್ಕೆ ತಲೆಬಾಗಿರಿ ಏನ್ ಮಾಡ್ರಿ, ಸುಮ್ನೆ ಇದ್ರ. ಆ ಧರ್ಮಕ್ಕೆ ಜಯ ಸಿಕ್ಕೇ ಸಿಕ್ತ್ರಿ. ಜರ ಕಡ್ತಾ ಅವ್ರ ಮನಸ್ಸು ಮಾಡ್ರಿ ಅಂದ್ರೆ 2 ಲಕ್ಷ ಕುಟುಂಬ ರೀ ಬೀದಿಗೆ ಇದ್ರ ಇಡೀ ರಾಜ್ಯನ ನೇಪಾಳದ ಪರಿಸ್ಥಿತಿ ಆಗಿತ್ತಲ್ರಿ, ಅದಕ್ಕಿಂತ ಭೀಕರವಾಗಿದ್ರ. ಆದ್ರ ಅವ್ರು ಅದನ್ನ ಮಾಡ್ಲಿಲ್ಲ. ತಮ್ಮ ಸ್ವಭಾವ ಹೆಂಗೈತೆ ಅನ್ನೋದು ಸಮಾಜಕ್ಕೆ ಮಾರ್ಗದರ್ಶಕ ಅದಾರ ಅಂದ್ಮೇಲೆ ನಮಗ ಅವ್ರ ದೇವ್ರ ಸ್ವರೂಪ ರೀ. ನಮ್ ಇಂಥ ಭಜನಾ ಕಾರ್ಯಕ್ರಮ ಬರೋದ್ರಿಂದ ನಮ್ಮಲ್ಲಿ ಇರ್ತಕ್ಕಂಥ ಒಂದ ರೋಗ ರುಜಿನಗಾಗಿರ್ಬೋದು, ನಮ್ಮಲ್ಲಿರ್ತಕ್ಕಂಥ ಕೆಟ್ಟ ಭಾವನೆಗೆ ಹೋಗ್ಲಾಡಿ ನಾವು ಒಳ್ಳೆ ಸಮಾಜದಾಗ ಒಳ್ಳೆ ಮನುಷ್ಯ ಆಗಕ ನಮಗ ಬಹಳ ಒಂದು ದಾರಿ ಮಾಡಿಕೊಟ್ಟಾರಲ್ಲ ಮೇಡಮ್, ಅದಕ್ಕೆ ಧನ್ಯವಾದ ಹೇಳಿ ನನ್ನ ಎರಡು ಮಾತು.
ಈ ಭಜನಾ ಕಮ್ಮಟಕ್ಕೆ ಆಗ್ಲೇ ಹೇಳ್ದೆ ಸುಮಾರು ತಂಡ ಬಂದಿದೆ. ಇದೀಗ ಒಂದು ಮಹಿಳಾ ತಂಡ ಕೂಡ ಇಲ್ಲಿದೆ, ಅವ್ರ ಹತ್ರ ಮಾತಾಡ್ಸೋಣ. ಮೇಡಮ್, ನೀವು ಎಲ್ಲಿಂದ ಬಂದಿದ್ದೀರಾ? ಎಷ್ಟು ತಂಡ ಇದೆ ನಿಮ್ಮ ಗ್ರೂಪ್ ಅಲ್ಲಿ?
ಓಂ ಶ್ರೀ ಮಂಜುನಾಥಾಯ ನಮಃ. ನಾವು ಹೊಸನಗರ ತಾಲೂಕು ದಿಬ್ಬಣ ಮುಂಬಾರು ವಲಯ ಭೂತೇಶ್ವರ ಭಜನಾ ಮಂಡಳಿ ದಿಬ್ಬಣಗಲ್ಲು ಇಲ್ಲಿಂದ ಬಂದಿದ್ದೇವೆ. ನಾವು ಒಂದು 15 ಜನ ಸದಸ್ಯರಿದ್ದೇವೆ ಮತ್ತು ಮಕ್ಕಳು ಕೂಡ 15 ಜನ ಇದ್ದಾರೆ. ನಾವು ಪ್ರತಿ ಸೋಮವಾರ ಭಜನೆ ಮಾಡ್ತೇವೆ. ಈಗ ಕಳೆದು 2008, 17 ವರ್ಷದ ಹಿಂದೆ ನಾನು ಈ ಭಜನಾ ಕಮ್ಮಟದಲ್ಲಿ ಬಂದು ತರಬೇತಿಯನ್ನು ಪಡೆದುಕೊಂಡು ಹೋಗಿ, ತದನಂತರ ಸುಮಾರು ಭಜನಾ ಮಂಡಳಿ ಮತ್ತೆ ಮಕ್ಕಳಿಗೆ ಕೂಡ ಪ್ರತಿ ವರ್ಷ ಶಿಬಿರವನ್ನು ಮಾಡಿ, ತದನಂತರ ಈಗ ನಾನು ಮದುವೆಯಾದ ನಂತರ ಮಾವಿನಕಟ್ಟೆ ಮುಂಬಾರು ಶ್ರೀ ಭೂತೇಶ್ವರ ಸನ್ನಿಧಿಯಲ್ಲಿ ಭಜನಾ ಮಂಡಳಿಯನ್ನು ಮಾಡಿಕೊಂಡು ಭಜನೆಯನ್ನು ನಿರಂತರವಾಗಿ ನಡೆಸ್ಕೊಂಡು ಬಂದಿದ್ದೀವಿ. ಈ ಭಜನಾ ಮಂಡಳಿಯಿಂದ ನಮಗೆ ಪ್ರತಿ ವಾರನೂ ಕೂಡ ನೆಮ್ಮದಿ, ಶಾಂತಿ ಮತ್ತು ಮನೆಯಲ್ಲೂ ಕೂಡ ನಾವು ಒಳ್ಳೆಯ ಮಕ್ಕಳಿಗೆ ಕೂಡ ಒಳ್ಳೆ ಒಳ್ಳೆಯ ವಿಷಯಗಳನ್ನು ಹೇಳ್ಕೊಡ್ತಾ ಮಕ್ಕಳನ್ನು ಕೂಡ ಕರ್ಕೊಂಡು ಬರ್ತಿದೀವಿ. ಈಗ ನವರಾತ್ರಿ ದಿನದಂದು ನಾವು ಪ್ರತಿ ಮನೆಯಲ್ಲೂ ಕೂಡ ಭಜನೆಯನ್ನು ನಿರಂತರವಾಗಿ 2 ವರ್ಷ ಸತತವಾಗಿ ಮಾಡ್ಕೊಂಡು ಬಂದಿದ್ದೀವಿ. ಈ ಪಿತೃಪಕ್ಷ ಕಳೆದ ನಂತರ ಪ್ರತಿಯೊಂದು ಮನೆಯಲ್ಲಿ ವಿಜೃಂಭಣೆಯನ್ನ ಭಜನೆಯನ್ನು ಮಾಡಿ ಪ್ರಸಾದ ವಿನಿಯೋಗ ಮಾಡಿಕೊಂಡು ನಾವು 10 ದಿವಸನೂ ಕೂಡ ಒಂದು ದಿನನೂ ನಿಲ್ಲದೆ ಪ್ರತಿ ದಿನನೂ ಭಜನೆಯನ್ನು ಮಾಡ್ತೀವಿ. ಈಗ ಹೊಸನಗರ ತಾಲೂಕಲ್ಲಿ ಭಜನಾ ಪರಿಷತ್ ಆಗಿದೆ. ಆ ಭಜನಾ ಪರಿಷತ್ತನ್ನು ಉಪಾಧ್ಯಕ್ಷರಾಗಿದ್ದೀನಿ ನಾನು. ಈ ಭಜನಾ ತಂಡವನ್ನು ಒಳ್ಳೆ ರೀತಿಯಲ್ಲಿ ನಡೆಸ್ಕೊಂಡು ಹೋಗ್ಲಿಕ್ಕೆ ಪೂಜ್ಯ ವೀರೇಂದ್ರ ಹೆಗಡೆಯವರು, ಮಾತೃಶ್ರೀ ಅಮ್ಮನವರ ಸಲಹೆ, ಸಹಕಾರ ಮತ್ತು ಮಾರ್ಗದರ್ಶನ ತುಂಬಾ ನಮಗೆ ಉತ್ತೇಜನವನ್ನು ನೀಡಿ ನಮ್ಮನ್ನು ಇನ್ನೂ ಕೂಡ ಒಳ್ಳೆಯದನ್ನು ಮಾಡಿ ನಮ್ಮ ಇನ್ನು ಸಾಕಷ್ಟು ತಂಡಗಳನ್ನು ಇನ್ನು ಮುಂದೆ ತರುವಂತೆ ಮಾಡಿದೆ. ಇದೇ ರೀತಿ ಪ್ರತಿ ವರ್ಷನೂ ಕೂಡ ಇಲ್ಲಿಗೆ ಎಲ್ಲಾ ತಾಲೂಕಿನಿಂದ ಕೂಡ ಬರ್ತಿದ್ದಾರೆ. ನಾವೆಲ್ಲರೂ ಕೂಡ ಸದುಪಯೋಗವನ್ನು ಪಡೆದುಕೊಂಡು ಆ ಪೂಜ್ಯರಿಗೆ ನಾವು ಎಂದೂ ಕೂಡ ಚಿರಋಣಿಯಾಗಿರ್ತೀವಿ. ಇನ್ನು ನಾವು ಪ್ರತಿ ವರ್ಷನೂ ಕೂಡ ಬರ್ತೀವಿ ಅಂತ ನಾನು ಹೇಳ್ತೇನೆ.
ಸರ್, ನೀವು ಎಲ್ಲಿಂದ ಬಂದಿದ್ದೀರಾ? ನಿಮ್ಮ ಹೆಸರು?
ನನ್ನ ಹೆಸರು ಅಶೋಕ್ ನಾಯ್ಕ್. ನಾನು ಮೂಡುಬಿದ್ರೆಯಿಂದ ಬಂದಿದ್ದೇನೆ. ಇಲ್ಲಿ ಕ್ಷೇತ್ರದಲ್ಲಿ ಭಜನಾ ಕಮ್ಮಟೋತ್ಸವ ಪ್ರಾರಂಭ ಆಗ್ತಾ ಇದೆ ನಾಳೆಯಿಂದ. ಇವತ್ತು ಮೂಡುಬಿದ್ರೆ ತಾಲೂಕಿನಿಂದ ನನ್ನ ಕಡೆಯಿಂದ ಸುಮಾರು ಒಂದು ಎರಡು ಶಿಬಿರಾರ್ಥಿಯನ್ನು ಇಲ್ಲಿಗೆ ಕರ್ಕೊಂಡು ಬಂದಿದ್ದೇನೆ. ಇಲ್ಲಿ ಬಂದಿರುವ ಉದ್ದೇಶ, ಅವರನ್ನು ಕರ್ಕೊಂಡು ಬಂದಿರುವ ಉದ್ದೇಶ ಏನಂತ ಹೇಳಿದ್ರೆ, ಇಲ್ಲಿ ಯಾರು ತರಬೇತಿ ಪಡೆಯುತ್ತಾರೆ, ಸುಮಾರು ನಾನು 2012ನೇ ಸಾಲಿನಲ್ಲಿ ಭಜನಾ ಕಮ್ಮಟದಲ್ಲಿ ಇಲ್ಲಿ ಪಾಲ್ಗೊಂಡವನು. ಇಲ್ಲಿಯ ನಂತರ ಸುಮಾರು 53 ತಂಡ, 11,500 ಸ್ಟೂಡೆಂಟ್ಗೆ ಇಷ್ಟರವರೆಗೆ ಭಜನೆ ಕಲಿಸಿದ್ದೇನೆ. ಇಲ್ಲಿ ಖುಷಿ ಏನಂತ ಹೇಳಿದ್ರೆ, ಪ್ರತಿಯೊಬ್ಬರು ಕೂಡ ಒಂದು ಭಜನೆ ಕಲಿತು ಉತ್ತಮ ಗುರುಗಳಾಗಿ ಅದೆಷ್ಟೋ ಜನರು ಇಲ್ಲಿಂದ ಬದಲಾವಣೆ ಆಗಿದ್ದಾರೆ. ಹಾಗಾಗಿ ಅದೆಷ್ಟೋ ತಂಡಗಳನ್ನು ಕಲಿಸಿದಂತಹ ಎಷ್ಟೋ ಗುರುಗಳು ಇವತ್ತು ರಚನೆ ಆಗಿದೆ. ಇದು ನಮ್ಮ ಖಾವಂದರರ ಒಂದು ಆಸೆ ಏನಂತ ಹೇಳಿದ್ರೆ, ಇಲ್ಲಿ ಯಾರು ಭಜನೆ ಕಲಿತಾರೋ ಅವರು ಪ್ರತಿಯೊಂದು ಹಳ್ಳಿಯಲ್ಲೆಲ್ಲೂ ಕೂಡ ಭಜನೆ ಮಾಡಬೇಕು. ಹೇಮಾವತಿ ಅಮ್ಮವರ ಒಂದು ಆಸೆಯು ಕೂಡ ಅಷ್ಟೇ, ಇಲ್ಲಿ ಯಾರು ತರಬೇತಿ ಪಡೀತಾರೆ ಪ್ರತಿ ಒಂದು ಹಳ್ಳಿಯಲ್ಲೂ ಕೂಡ ಭಜನೆಯ ಒಂದು ಅಜನೆ ಕೇಳಬೇಕೆಂಬ ಚಿಂತನೆಯಲ್ಲಿ ಇಲ್ಲಿ ಒಂದು ವಿಶೇಷವಾಗಿ ಈ ಸಲ ಒಂದು 26ನೇ ವರ್ಷ ನಾವು ಇಲ್ಲಿ ಭಜನೆ ಕಮ್ಮಟ ಆಗ್ತದೆ. ನನ್ಗೆ ಇನ್ನೂ ಕೂಡ ಪಾಲ್ಗೊಳ್ಬೇಕು, ಇಲ್ಲಿ ನನ್ನ ಇನ್ನಷ್ಟು ತರಬೇತಿ ಪಡಿಬೇಕಾದ್ರೆ ನಮ್ಗೆ ಅವಕಾಶ ಒಂದು ಸಲ ಮಾತ್ರ, ಇನ್ನೂ ಕೂಡ ಅವಕಾಶ ಬೇಕನ್ನಿಸ್ತದೆ. ಯಾಕಂದ್ರೆ ಇಲ್ಲಿ ಬಂದ್ಮೇಲೆ ಹೋಗ್ಲಿಕ್ಕೆ ಮನಸ್ಸು ಬರೋದಿಲ್ಲ, ಅಷ್ಟು ಖುಷಿ ಆಗ್ತದೆ. ಇಲ್ಲಿ ತರಬೇತಿ ಪಡೆಯುವಂತಹ ಎಲ್ಲ ಭಜಕರು ಕೂಡ ಖಂಡಿತವಾಗಿ ಹೇಳ್ತಾರೆ ಅವರು ಅದೃಷ್ಟವಂತರೆ. ಆ ಮಂಜುನಾಥ ದೇವರ ಆಶೀರ್ವಾದ ಖಂಡಿತ ಎಲ್ಲರ ಮೇಲೆ ಇರುತ್ತೆ. ಇನ್ನಷ್ಟು ಬೇರೆ ಬೇರೆ ಕಡೆಯಲ್ಲೂ ಕೂಡ ಭಜನೆ ತಂಡ ಆಗುತ್ತೆ. ಈ ಒಂದು ಭಜನಾ ಕಮ್ಮಟೋತ್ಸವಕ್ಕೆ ನಮ್ಮ ಕಡೆಯಿಂದ ಮೂಡುಬಿದ್ರೆ ತಾಲೂಕಿನಿಂದ ನಾನು ಬಂದಿದ್ದೇನೆ. ಈ ಕಾರ್ಯಕ್ರಮಕ್ಕೆ ನಾನು ಕೂಡ ಶುಭ ಹಾರೈಕೆ ಬಯಸ್ತಿದ್ದೇನೆ. ಧನ್ಯವಾದಗಳು.
ಇವಿಷ್ಟು ಭಜನಾ ಕಮ್ಮಟ ಬಗ್ಗೆ ಸಂಚಾಲಕ ಸುಬ್ರಹ್ಮಣ್ಯ ಪ್ರಸಾದ್ ಹಾಗೇನೆ ಶಿಬಿರಾರ್ಥಿಗಳ ಮಾತು ಮತ್ತು ಅನುಭವದ ಕೆಲವೊಂದು ಹಿತನುಡಿಗಳು. ವನೀಶ್ ಜೊತೆ ಶ್ರೇಯ ಶೆಟ್ಟಿ, ಸುದ್ದಿ ನ್ಯೂಸ್, dharmasthala, Belthangady.